ನಾವು ಅನಂತನಾದ ಪ್ರಸಿದ್ಧನಾಗಿದ್ದೇನೆ ಗಣಗರ್ಜನ. ಇದೇನ ಕಟ್ಟಪ್ಪನ ಕಲ್ಲಿದ್ದ ಈಶ್ವರೂಪನ ಇಲ್ಲ ತಾರಕನ ಸೂರನ ಸಂಹಾರ ಮಾಡಿದ ಆರ್ಮಕನ ಸನ್ಮಕನ ಯಾರಾದರೆ ಆಗಲ, ಈ ಕ್ಷಣವಾದನ ಅವನ ಪಿಡಿದು ತನ್ನ ನಮ್ಮ ರಾಜ ತಾರಕೆಯ ಪಾಲಕ ತೋರಣದಂತೆ ಕಟ್ಟವಂತನಾಗ ತಮ್ಮ.
ಎಲ್ಲ ಪ್ರಚಂಡನಾದ ಆಗ್ರಜರೇ, ಬಿಡಿಲ್ಲ ಸಂಶಯವನ್ನು ಬೇಗನೆ.
ಅದೇನು ವಿಸ್ತಾರವಾಗಿ ಹೇಳ ತಮ್ಮನೇ.
ನಮ್ಮ ಮೇಲೆ ಪರಾಕ್ರಮ ತೋರುತ್ತಿಲ್ಲ ಯಾವನಾಗಿರಲಿ, ತಕ್ಷಣ ಅವನ ಪಡೆದು ತನ್ನ ನಿನ್ನ ಮುಂದೆ ನಿಲ್ಲಿಸ ಪಡೆಬದೆ ನೋಡಿ ನನ್ನ ಪರಾಕ್ರಮ. ಓಳಿರ್ರೇ ಎಲೈ ಸುದರ್ಶನಂಬ ಬೆಟ್ಟನೆ.
ಕುಳ್ಳ ನಮ್ಮ ಅರಮನೆ.
ಎಲೈ ಸುದರ್ಶನಂಬ ಬೆಟ್ಟನೆ.
ಅಧಮನೆಂಬ ಪಟ್ಟಣವೇ.
ಎಲ್ಲ ಮುಂದೆ ತೋರಿದ ನಿನ್ನ ಅಟ್ಟಾಟವನ್ನು ಬೇಗನೆ.
ಎಲ್ಲ ಮುಂದೆ ತೋರು ನಿನ್ನ ಅಟ್ಟ ಬೇಗನೆ.
ನೀನ್ ಯಾವ ದೊಡ್ಡ ಪರಾಕ್ರಮದಿಂದ ಎನ್ನೊಡನೆ ಯುದ್ಧಕ್ಕೆ ಬಂದೀಯ?
ನೀನ್ ಯಾವ ದೊಡ್ಡ ಹಕ್ಕಿ ಯುದ್ಧಕ್ಕೆ ಬಂದೀಯ ಅಧಮ?
ನಿನ್ನಿನ ದಿನ ನಿನ್ನಂದರಜ ಯುದ್ಧಕ್ಕೆ ಬಂದ ಅಂಜು ಮರಗನ ಹೆಚ್ಚಿನ ಅವಧ್ಯ ಕಣ್ಣಿನಿಂದ ಕಂಡು ನೀನು ಆಗ ಮಾಡಿದ ಕಾರ್ಯವೇನು?
ನೀನು ಮಾಡಿದ ಕಾರ್ಯವೇನು ಕುಲ್ಲ?
ಏ ಮೂಢಮತಿ!
ಏ ಜಡಮತಿ!
ಈಗ ಒಳ್ಳೆ ಮಾತಿನಿಂದ ಹಿಂದಕ್ಕೆ ಓಡಿ ಹೋದರೆ ನಿನ್ನ ಮಾನ ಮರ್ಯಾದೆ ಉಳಿಯುವುದು. ಇಲ್ಲವಾಯ್ತಂದರೆ ಸುಮ್ಮನೆ ತಲೆದೋಳಿನ ಎದ್ದು ನಿರ್ನಾಮ ಮಾಡುವೆನು. ಎಲೇ ಸುದರ್ಶನ!
ಏ ಕುಲ್ಲ!
ಸುಮ್ಮನೆ ನಿನ್ನ ಬಂದ ದಾರಿಯನ್ನು ಹಿಡಿದುಕೊಂಡು ಹೋಗು ಸುದರ್ಶನ. ಇಲ್ಲವೇ ಎಲ್ಲ ಪಾದಕ್ಕೆ ಶರಣಾಗಿ ನಡಿ ಹಿಂದಕ್ಕೆ ಈ ಕ್ಷಣ.
ಎಲೇ ಮಹಿಷ, ಮಧ್ಯಾಹ್ನ ಅಂತ ಎಲ್ಲ ನಡಮದ ಕೊಚ್ಚಿ
ದೋಚಿಕೊಂಡೆ ನಿನ್ನ ಮಾಡುವುದಲ್ಲೇ ಕುಲ್ಲ.
ಎಲೇ ಅಧಮ!
ಎಲೈ ಬೆಟ್ಟ!
ನಿಂದಕ್ಕೆ ನಿನಗಿಂತ ಮಿಕ್ಕಿ ಮೀನಕ್ಕೆ ನನಗಳು. ಎಲೇ ಅಧಮ!
ಎಲೈ ಬೆಟ್ಟ!
ಕಾಣಿಸು ನಿನ್ನ ಭುಜ ತ್ರಾಣ, ಎನ್ನಗೆ ಭಯ ಉಂಟಾಗದೆ.
ಎಲೈ
ಎಲೇ ಅಧಮನೇ!
ಎಲೈ ಬೆಟ್ಟ!
ನಿನ್ನಗೆ ಆ ಸದಾಶಿವ ಕೊಟ್ಟ ವರವ ನೀತಿ ಮರೆತಿರುವೆಯಾ?
ಎಲೈ ಅಧಮ!
ಆ ಸರ್ಪಭೂಷಣಾಗಲಿ ಜೀವದಿಂದ ಮರಣ ಬರದಂತೆ ಆ ವರವನ್ನು ಕೊಟ್ಟರು ನಿಜವಾದ ಕಾರಣ ನಿಮಗೆ ಇಂತಹ ಪರಮವಾಯಿತು.
ಎಲೈ ಬೆಟ್ಟ.
ಆದ ಕಾರಣ ನಾನು ಜೀವಿ ಇಲ್ಲ ಒಂದು ಹಾಜವಾದ ಕಾರಣ ಎಲ್ಲ ಖಂಡಿತ ನನ್ನ ಕೈಯಲ್ಲಿ ಖಂಡಿತ ನಿನ್ನ ಪ್ರಾಣ ಉಳಿರೆ ಚಕ್ರ ತಿಂದ ಚಕ್ರ ಈ ಪರಮ ಚಕ್ರ.
ಗೋಳಿಗೆ ಎಲೈ ಸುದರ್ಶನೆಂಬ ಬೋಲ, ಈ ನಿನಗೆ ಗೊತ್ತಿಲ್ಲ ನನ್ನ ಪರಾಕ್ರಮದ ವಿಚಾರ.
ಗೊತ್ತಿಲ್ಲ ನನ್ನ ಪರಾಕ್ರಮ.
ನೀನು ಅಂದಕೊಂಡಂತೆ ನಮ್ಮನ್ನು ಗೆಲ್ಲುವುದಕ್ಕೆ ಅಷ್ಟು ಸುಲಭವಲ್ಲ. ಎಲೆ ಯದಮ.
ಅರೇ ಕುಲ್ಲ.
ಬಳಿರ. ನಮ್ಮ ಕಡು ಪರಾಕ್ರಮಕ್ಕೆ ಎದುರು ಸುರ, ನರ, ಗರುಡ, ಗಂಧರ್ವ, ಯಕ್ಷ, ದಿವ್ಯ ಸಾಧ್ಯರು ಗದ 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 ನಡುಗುತ್ತಿರುವಾಗ ಈ ಕೋಚಿತ ಒಂದು ಆಯುಧವೆನಿಸಿದ ನೀನು ನಮ್ಮ ಮುಂದೆ ನಿಂತು ಕಂಡ ಕಂಡಂತೆ ಬರುವಿಯ?
ಮಾಡುವ ಮಂಡ.
ಎಲೈ ಅಧಮ.
ಅಲೇ ಬಮುರ.
ಸುಮ್ಮನೆ ನಿನ್ನ ಬಂದ ದಾರಿಯನ್ನು ಹಿಡಿದುಕೊಂಡು ಹೋಗುವ ಸುದರ್ಶನ, ಅಹಂಕಾರಕ್ಕೆ ಬಿದ್ದು ನಮ್ಮೊಡನೆ ಸೆಣಸಾಡಿದರೆ ಶಂಕರ ನಿನ್ನ ಹೊರಗುಣಿನಿಂದ ಹೊರಸುತ್ತ ಬಾಣದಿಂದ ನಿನ್ನ ದಿನಚಿತ್ರವನ್ನು ಮಾಡಿಬಿಡನು. ಅಧಮ, ಮಾಡುವ ನೋಡಿ ನಿನ್ನ ನಿರ್ನಾಮ.
ಎಲೆ ಪಶು ಎಂಬ ಅಧಮ, ಎಲ್ಲ ಮುಂದೆ ಸಾಗ ನಿನ್ನ ಗರ್ಭಾಮ.
ಸ್ವಲ್ಪ ತಡದೆ ಬೆಟ್ಟ.
ಅನೇಕ ಜನರು
ಸ್ವಲ್ಪ ತಡದೆ ಬೆಟ್ಟ. ಎಲ್ಲ ಈ ಅಧಮ.
ನಿನ್ನ ಜಂಬವನ್ನು ಮೆಚ್ಚಿಕೊಳ್ಳುವೆಯ?
ಸ್ವಲ್ಪ ತಡದೆ ಬೆಟ್ಟ.
ಅಧಮ.
ಎಲ್ಲ ಈ ಮಂಕಮಜ.
ನಿನ್ನೆ ತಡವಾದಕ್ಕೆ ಎದುರಾಗಿ ನಿನ್ನ ಪುರಕ್ಕೆ, ಎನ್ನ ಕಿರಣ ಬರುವ ನಿನ್ನ ಶಿರಕ್ಕೆ. ನಾರಾಯಣ ಬಾಲಕ ಮೂರ್ಖ.
ಎಲೆ ಸುದರ್ಶನ ನಮ್ಮ ಪೋರ, ಅತ್ತಗ ನೋಡು ಬರುತ್ತಿದೆ ಪ್ರಚೋದನ ಬಾಣ, ಆ ಬಾಣಕ್ಕೆ ಹೋಗುವುದು ನಿನ್ನಯ ಪ್ರಾಣ. ಜಾಗ್ರಕನ್ನೇ ವೆತ್ತಕ್ಕೆನ್ನೆಲ್ಲ ಬಾಣ, ಅಲ್ಲ ಗಡಿಯು ನಿನ್ನ ರುಂಡಾಸ್ತ್ರವಾಗಲೇ ಬಾಣ. ಅದೇ ಪ್ರಕಾರವಾಗಿ ಮತ್ತೆ ಬೆಟ್ಟ.
ಹಲೋ.
ಅಯ್ಯೋ ಅನುಜನಾದ ಪ್ರಸುದನ, ನಿನ್ನ ಅಗ್ರಜನಾದ ಎನ್ನ ಮರೆತು ಈ ರಣರಂಗದಲ್ಲಿ ಬಿದ್ದ ಮೈ ಮರೆತೀಯ. ಅಯ್ಯೋ, ನಿನ್ನಂತ ಸೋದರನ ಕಳಕಂಡು ನಾನೆಂದು ಜೀವಿಸಲೆ? ಅವು ತಮ್ಮ, ನೀನು ಇಲ್ಲದ ಈ ಸಂಪತ್ತ ಸಿರಿಯನ್ನು ಬೆಂಕಿ ಹಚ್ಚಿ ಸುಡಲೆ, ಇಲ್ಲವೇ ಈ ಬ್ರಹ್ಮಾಂಡ ಬಂಡವಲ್ಲ ದಬ್ಬಡಲೆಂದು ಒಡೆದು ಬಿಡಲೆ, ಇಲ್ಲವೇ ನಿನ್ನನ್ನು ಸಂಹರಿಸಿದ ಸುದರ್ಶನೆಂಬ ಭ್ರಷ್ಟನು ಭ್ರಷ್ಟ ವಿಷ್ಣು ಆಯುಧವಾದ ದೊಡ್ಡದಾದ ಒಂದು ಗುಡ್ಡದ ಬಂಡೆಗೆ ಎನ್ನ ಶಕ್ತಾದಿಯಿಂದ ಕಟ್ಟಿಸಿ ಪುಟಿ ಪುಟಿ ಮಾಡಿಬಿಡಲೆ. ಆವೋ ಅನುಜ, ಬಾಪು ಬಾಪು ಕದನ ಕಲಗಲನಿಸಿದ ಆ ಅಕ್ಕೋ ಪರಾಕ್ರಮವನ್ನು ತೇಜವನ್ನು ನೋಡಲಾರದ ಎನ್ನ ಮನೋಹರಿಸುವ ತಾಳುವಂತ ಎನ್ನ ಪ್ರೀತಿಯ ಒಡ ಹುಟ್ಟಿದ ಜಾಲಕುಂಟೆ ಇಲ್ಲದ ಹೋದ ಮೇಲೆ ಎನ್ನ ಪಂಥ ಪರಾಕ್ರಮಕ್ಕೆ ಬೆಂಕಿ ಹಚ್ಚಿಸುವಳೆ. ಈಗ ಹಲ್ಲವಲ್ಲದ ವಾರನ ತಮ್ಮನಿಗೋಸ್ಕರ ದುಃಖ ಪಡುವ ಸಮಯವಲ್ಲ. ಈ ಪರಮಘಾತಕನಾದ ಸುದರ್ಶನ ನಿನ್ನ ಮಣ್ಣ ಮಕ್ಕದ ಬಿಡಲಾರನ ಈ ಶಕ್ತಿ ಸೂದನ. ಹಾಗಾದರೆ ಎನ್ನ ತಮ್ಮನ ಕಳೆದುಕೊಂಡ ಆತ್ಮಕ್ಕೆ ಆಗುವುದು ಸಮಾಧಾನ. ತಡ ಮಾಡದೆ ಎನ್ನೋಟ ಉದ್ದವನ್ನು ಮಾಡು ಸುದರ್ಶನ. ಕ್ಷಣ ಮಾತ್ರದಲ್ಲಿ ನಿನ್ನ ಸೇರಿಸುವ ಯಮಸದನ.
ರೇಣುಕರಾಜ, ರೇಣುಕರಾಜ.
ಅನ್ನವ ಎನ್ನ ಮುಂದೆ ಸಾಕಾಗಿಲ್ಲ ಬಾವ.
ನಿನ್ನ ಗರ್ವ ಎನ್ನ ಮುಂದೆ ಸಾಗಲಾರದಲೇ ಮೂರ್ಖ.
ನನ್ನ ಮಾತನ್ನು ಮೀರಿ ಮೆನಕ್ಕೆ ದುರಕ್ಕಾದರೆ ನಿಮ್ಮ ತಮ್ಮನಾದ ದಶರಥನ ಕೈಯಲ್ಲಿ ಸಮ್ಮಾನ.
ಸ್ವಲ್ಪ ತಾಳಲೇ ಮೂರ್ಖ, ಯಾರು ಓಡಿ ಹೋಗುವನು? ಎಲೈ ಅಧಮ.
ಆ ಸದಾಶಿವನ ವರವನ್ನು ಕೊಟ್ಟುವಾದ ಕಾರಣ ನಿನಗೆ ಇಂಥ ಪರ್ವವಾಯಿತು.
ಸಹಜವಾಗಿ ಕೊಟ್ಟಿರುವನಲೇ ಅಧಮ.
ಆದ್ದರಿಂದ ಜೀವರಹಿತರಿಂದ ವಿಷ್ಣುವಿನ ಕಾರ್ಯವು ಆ ರಾಜ ಶಿವ ಬಲಿಡ ನಿಮ್ಮಂತ ಕುಲದಾನವರು ಎಲ್ಲ ಸಮಕ್ಕೆ ಸಮಾನ. ಹೇಗೆ ಕುಲರೆಂಬ ಧನುಧರವ
ಕೊಳಿದ್ಯಾ ಎಲೈ ಕುಲ್ಲನಾಥ. ಎಲೈ ಕುಲ್ಲತನ ಮಾತುಗಳನ್ನಾಡುವ ಹೇಡಿ ಅಷ್ಟವಾದ ಚಕ್ರವೊಮ್ಮ ಮೂಡಾತ್ಮನ.
ಎಲೇ ಗಣಪತಿ,
ನಿನ್ನಂತ ಅಬಲ ನಿಮಿತ್ತನಿಗೆ ಈ ಶಕ್ತಿ ಸೂದರನ ಹೆದರ್ಬನೇನು? ಎಲೈ ಹದಮ.
ಎಲೇ ಕುಳ್ಳ.
ಈ ಚತುರ್ದಶ ಭುವನ ಒಳಗೆ ನಮಗೆ ಸರಿ ಸಮಾನರಾದ ಯಾವತ್ತು ವೀರಾದಿ ವೀರರಲ್ಲ ಎಂಬುವಂತೆ ಆ ಚಂದ್ರಮೌಳಿ ನಮಗೆ ವರವನ್ನು ಕೊಟ್ಟಿರುವನಂತೆ. ಇಂಥ ಕಡತೀರನು ನಡರೆ ಸಮರ ಮಾಡಿದ್ದಾದರೆ ನಡೆದ ನಿನ್ನ ಸಾಮರ್ಥ್ಯ. ಎನ್ನ ತಮ್ಮನ ಹತಿಸಿದನೆಂಬ ಗರ್ವವನ್ನು ಮೊದಲು ಬಿಡ. ತಡ ಮಾಡದೆ ಎನ್ನೋಡು ಯುದ್ಧವನ್ನು ಮಾಡಿ ಸುದರ್ಶನ, ಈ ಕ್ಷಣವೇ ಸೇರ್ಸು ನಿನ್ನ ಯಮಸದನ.
ಎಲೈ ರಾಕ್ಷಸರ, ಬಿಡು ನಿನ್ನ ದುರಂಕಾರ. ನಿಮ್ಮ ತಮ್ಮನಾದ ನನ್ನ ಕೈಯಲ್ಲಿ ಸಮರ. ಇದ್ದಕ್ಕೆ ನೆಲೆ ಅಸುರ, ಮಾಡುವೆ ನಿನ್ನ ಸಂಹಾರ.
ಅದೇ ಪ್ರಕಾರವಾಗಿ ಇದ್ದಕ್ಷಣದಲ್ಲೇ ಮೂರ್ಖ.
ಇಲ್ಲವಾದ ಜೀವದ ಮೇಲೆ ಆಸೆ ಇದ್ದರೆ ಮರುಮಾತನಾಡು ನಿನ್ನ ಶಿರ ಅಂತಃಪುರ. ನಿನ್ನ ಶಿರವನ್ನು ಹರಗಬೇಕಂತ ಹೋಗಿಸುತ್ತಿರು ನಿನ್ನ ಗೋಳಾಕಾರ ಶಿರ. ಇದೇ ಉಳಿಯಲಾರ ನಿನ್ನ ಜೀವ. ಇದ್ದಕ್ಕೆ ನೆಲೆಯಲ್ಲಿ ಅಸುರ. ಈ ಕ್ಷಣ ನೋಡು ನಿನ್ನ ಸಂಹಾರ.
ಅದೇ ಪ್ರಕಾರವಾಗಿ ಇದ್ದಕ್ಷಣದಲ್ಲೇ ಮೂರ್ಖ.
ಅದೇ ಪ್ರಕಾರ ಇದ್ದಕ್ಕೆ ನೆಲೆಯಲ್ಲಿ ಅಸುರ.